ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳು ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳು ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. Thank you. June ತಿಂಗಳಲ್ಲಿ ಮೋಹಿನಿ ಮೂರ್ತಿಗಳ ಆಶೀರ್ವಾದ ಇದೆ. ಅಂದರೆ ಮೋಹಿನಿ ಮೂರ್ತಿಯ ಅವರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಬಂದಿರುವಂಥದ್ದು. ಅಂದರೆ ನೀವು ಒಂದು ಜಾಬ್ ಆಗಿರ್ಬೋದು, ಒಂದು ಕೆರಿಯರ್ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲಿ ವಿಚಾರ ಆಗಿ, ಒಂದು ಹೆಣ್ಣಿನ ವಿಚಾರವಾಗಿ ಆಗಿರ್ಬೋದು, ಅತಿಯಾಗಿರುವಂಥ ಆಸೆಗಳನ್ನು ಪಡಬೇಡಿ ಅಂತಲೂ ಕೂಡ ಇದೆ. ದಯವಿಟ್ಟು ಸರಿಯಾಗಿರೋ ರೀತಿಯಲ್ಲಿ, ಸರಿಯಾಗಿರೋ ಟೈಮಲ್ಲಿ ನಿಮಗೆ ಏನು ಸಿಗಬೇಕು ಅದು ನಿಮಗೆ ಸಿಗುತ್ತೆ. ದಯವಿಟ್ಟು ಅದಕ್ಕೆ ಮೋಹಕ್ಕೆ ಬಿದ್ದು ನಿಮಗೆ ಸಮಸ್ಯೆಗಳನ್ನು ನೀವು ಮಾಡ್ಕೊಳ್ಬೇಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ಮಂತಲ್ಲಿ ಹೇಗಿರುತ್ತೆ ಅಂತ ಅಂದರೆ, ನೀವು ಇಲ್ಲಿ ತುಂಬ ತಾಳ್ಮೆಯಿಂದ ಹುಷಾರಾಗಿ ಹ್ಯಾಂಡಲನ್ನು ಮಾಡಬೇಕು. ಮೋಸ ಹೋಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಮೋಸ ಹೋಗೋದ್ರ ಕಡೆ ಫೋಕಸ್ ಮಾಡಿ. ಏನೇ ಡಿಸೈಡ್ ಮಾಡಬೇಕಾದ್ರೂ ಕೂಡ ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡಿ. ಇಲ್ಲ ಅಂದರೆ ನಿಮಗೆ ಸಮಸ್ಯೆಗಳು ಆಗುವಂಥ ಚಾನ್ಸಸ್ ಇದೆ. ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ ಈ ಮಂತಲ್ಲಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ವೃಶ್ಚಿಕ ರಾಶಿಯವರಿಗೆ ಈ ಮಂತಲ್ಲಿ ಹೇಗಿದೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ಹೇಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ? Thank you. ದೇವಸ್ಥಾನಕ್ಕೆ ಹೋಗ್ಬೋದು, ಗುರುಗಳ ಆಶೀರ್ವಾದನ ಪಡ್ಕೊಳ್ಳೋದಕ್ಕೆ ಹೋಗುವಂಥ ಚಾನ್ಸಸ್ ಇದೆ. ಕೆಲವೊಂದು ವಿಚಾರಗಳಿಗೆ ವೆಯ್ಟ್ ಮಾಡ್ತಾ ಇರ್ಬೋದು. ತುಂಬ ದಿನಗಳಿಂದ ದೇವರಲ್ಲಿ ಪ್ರಾರ್ಥನೆ ಇಟ್ಟಂಥ ಸಮಸ್ಯೆಗಳು ಈ ಈ ಈ ಮಂತಲ್ಲಿ ಈಡೇರುತ್ತೆ ಅಂತ ಕೂಡ ಇದೆ. ನಿಮ್ಮ ರಿಲೇಟಿವ್ಸ್ ಎಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು, ಮಕ್ಕಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ ನಿಮ್ಮ ಮನೆಗೆ. ಮತ್ತು ಏನೋ ಐಡಿಯಾನ ಮಾಡ್ತೀರಾ, ಏನೋ ಪ್ಲ್ಯಾನ್ಗಳನ್ನು ನೀವು ಮಾಡುವಂಥ ಚಾನ್ಸಸ್ ಇದೆ. ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಏನೋ ಒಂದು ಮೆಂಟಲಿ ಕ್ಲಿಯರಾಗಿ ಇರಲ್ಲ, ಕನ್ಫ್ಯೂಷನ್ಸ್ ಇರುತ್ತೆ. ಆಪರ್ಚುನಿಟಿ ಬಂದ್ರೂ ಕೂಡ ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳೋದಿಲ್ಲ ನೀವು ಅಂತ ಇದೆ. ದಯವಿಟ್ಟು ಸರಿಯಾಗಿರುವಂಥ ಡಿಸಿಷನ್ನ ನೀವು ತಗೊಳ್ಳಿ. ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಕುತ್ಕೊಂಡು ಬಂದಿರೋ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಆಯಿತಾ? ಬಂದಿರುವಂಥ ಅವಕಾಶಗಳನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ಟೈಮ್ ಆಲ್ರೆಡಿ ವೇಸ್ಟ್ ಆಗಿದೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳಿಗೆ. ಯಾರಿಗೋಸ್ಕರನಾದರೂ ವೆಯ್ಟ್ ಮಾಡ್ತಾ ಇರೋರ್ಗಂಥವ್ರಿಗೆ ತುಂಬ ಆಲ್ರೆಡಿ ಟೈಮ್ ಆಗಿದೆ. ಅದಕ್ಕೊಂದು ರೀಸನ್ ಇರ್ಬೋದು. ಒಂದು ಹೊಸ ಡಿಸಿಷನ್ನ ನೀವು ಸರಿಯಾಗಿರೋ ರೀತಿಯಲ್ಲಿ ತಗೊಳ್ಬೇಕು ಅಂತ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರ, ಕಾನ್ಫಿಡೆಂಟ್ ಇರುತ್ತೆ ಈ ಮಂತಲ್ಲಿ ನಿಮಗೆ. ತುಂಬ ಸ್ಟ್ರಾಂಗ್ ಆಗಿ ಒಂದು ಇಂಡಿಪೆಂಡೆಂಟ್ ಆಗಿ ಇರುವಂಥ ವ್ಯಕ್ತಿಗಳು ಈ ಮಂತಲ್ಲಿ ನೀವು ಆಗಿರ್ತೀರ. ತುಂಬ ಚಾಲೆಂಜಸ್ನ ಫೇಸ್ ಮಾಡ್ತಾ ಇರ್ಬೋದು ನೀವು ಲೇಡೀಸ್ ಆಗಿ. ಇಲ್ಲಿ ತುಂಬ ಸ್ಟ್ರಾಂಗ್ ಇದ್ದೀರಾ, ತುಂಬ ಬ್ಯೂಟಿಫುಲ್ ಆಗಿದ್ದೀರಾ, ಸೋಷಿಯಲ್ ವರ್ಕಲ್ಲಿ ನೀವು ಇರುವಂಥವ್ರಾಗಿರ್ತೀರಾ. ಸೋಷಿಯಲ್ ವಿಚಾರವಾಗಿ ಒಂದು ಕಾನ್ಫಿಡೆಂಟ್ ಇರುತ್ತೆ ನಿಮಗೆ. ನೀವೊಂದು ಅಂದರೆ ಒಂದು ಜವಾಬ್ದಾರಿಯುತ ಕೆಲಸನ ನೀವು ಮಾಡ್ತಾ ಇರುವಂಥ ವ್ಯಕ್ತಿಗಳಾಗಿರ್ತೀರಾ. ನಿಮ್ಮ ಫೇಸ್ ಆಗಿರ್ಬೋದು, ನಿಮ್ಮ ರಿಯಾಕ್ಷನ್ ಆಗಿರ್ಬೋದು, ಕೆಲವ್ರಿಗೆ ತುಂಬ ಒಂದಿಷ್ಟು ಸಮಸ್ಯೆಗಳನ್ನು ತಂದುಕೊಡ್ಬೋದು. ಆ ಸಮಸ್ಯೆಗಳಿಂದ ನಿಮ್ಮನ್ನು ನೋಡಿದರೆ ಭಯ ಕೂಡ ಆಗ್ಬೋದು ಅಂತ ಇದೆ. ನಿಮ್ಮ ಸ್ಟ್ರಾಂಗ್ನೆಸ್ ಇರೋದು ಮತ್ತು ನೀವು ಕಾನ್ಫಿಡೆಂಟ್ ಲೆವೆಲ್ಲು ತುಂಬಾ ಹೈ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುತ್ತೆ ಈ ಮಂತಲ್ಲಿ. ಮತ್ತು ಈ ಮಂತಲ್ಲಿ ಹೊಸ ಪ್ರೀತಿ ಬರುವಂಥ ಅವಕಾಶಗಳಿದೆ. ಹೊಸ ರಿಲೇಷನ್ಶಿಪ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತೆ ಕನೆಕ್ಟ್ ಮಾಡುವಂಥವ್ರು ಇರ್ಬೋದು, ಇಲ್ಲ ರಿನ್ಯೂನಿಯನ್ ಆಗುವಂಥ ಚಾನ್ಸಸ್ ಇದೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಪ್ರೀತಿ ವಿಚಾರದಲ್ಲಿ ಆಲ್ರೆಡಿ ಒಂದು ಎಂಡ್ ಆಗಿ ಒಂದು ಹೊಸ ಜೀವನ ಮತ್ತೆ ಸ್ಟಾರ್ಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಥರ್ಡ್ ಪಾರ್ಟಿ ವಿಚಾರವಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇರುವಂಥವ್ರು, ಇಲ್ಲ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ನ, ನಿಮ್ಮ ವ್ಯಕ್ತಿನ ನೀವು ಈ ಮಂತಲ್ಲಿ ಮೀಟ್ ಮಾಡ್ತೀರಾ ಅಂತ ಕೂಡ ಇದೆ. ಅಂದರೆ ಒಂದು ಗುಡ್ ಎನರ್ಜಿ ನಿಮಗೆ ಇರುತ್ತೆ ಅಂತ ಕೂಡ ಇದೆ. ಏನೋ ಎಂಡ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಒಂದಿಷ್ಟು ಪ್ರೀತಿ ಎಂಡ್ ಆಗ್ಬೋದು, ಇಲ್ಲಿ ಎಂಡ್ ಮಾಡ್ಕೊಳ್ಬೋದು ನೀವು. ತುಂಬ ಸ್ಪಿರಿಚುವಲಿ ಕಡೆ ಗಮನನ ಕೊಡ್ಬೋದು, ಇಲ್ಲ ಸ್ಪಿರಿಚುವಲಿ ಟ್ರಾನ್ಸ್ಫಾರ್ಮೇಷನ್ನ ತಗೊಳ್ಬೋದು ನೀವು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಏನೋ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಪರ್ಸನ್ ಆಗಿರ್ಬೋದು, ಏನೋ ಒಂದು ಎಂಡ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಅದಾದ ನಂತರ ಒಂದು ಹೊಸ ರೀತಿಯ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಒಂದು ಹೊಸ ರಿಲೇಷನ್ಶಿಪ್ ಸ್ಟಾರ್ಟ್ ಆಗುತ್ತೆ, ಒಂದು ನ್ಯೂ ಸ್ಟಾರ್ಟ್ ಆಗುತ್ತೆ, ಇಲ್ಲ ಒಂದು ಎಂಡ್ ಸ್ಟಾರ್ಟ್ ಆಗುತ್ತೆ. ಬಟ್ ನೀವು ತುಂಬ ಈ ಮಂತಲ್ಲಿ ತುಂಬ ಸ್ಟ್ರಗಲ್ ಪಡ್ತೀರಾ. ಜಾಬ್ ಆಗಿರ್ಬೋದು, ಕೆರಿಯರ್ ಪಾತಲ್ಲಾಗಿರ್ಬೋದು, ಮನೆಯ ವಿಚಾರದಲ್ಲಿ, ಒಂದು ಪ್ರಾಜೆಕ್ಟಲ್ಲಿ ಏನೇ ಆದ್ರೂ ಕೂಡ ತುಂಬ ಪೇಯ್ನ್ ಆಗುತ್ತೆ ನಿಮಗೆ ಈ ಮಂತಲ್ಲಿ. ಬಟ್ ಇಲ್ಲಿ ಇರಬಾರ್ದು, ಈ ಜಾಗದಲ್ಲಿ ನನಗೆ ಇರಬಾರ್ದು, ಹೋಗ್ಬಿಡೋಣ ಅಂತ ಅಂತ ಕೂಡ ನೀವು ಡಿಸೈಡ್ ಮಾಡ್ಬೋದು. ಬಟ್ ಕಂಟ್ರೋಲ್ ಆಗಿ ಇರಬೇಕು ನೀವು, ಎಚ್ಚರಿಕೆಯಿಂದ ಇರಬೇಕು. ಏನೋ ಮೋಸ ಆಗುತ್ತೆ, ಇದು ಕೂಡ ಸೇಮ್ ಅದೇ ಕಾರ್ಡನ್ನು ಹೇಳಿದ್ದು, ಮೋಸ ಆಗುವಂಥದ್ದಿದೆ. ದಯವಿಟ್ಟು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ನೀವು ಅಂತ ಕೂಡ ಬಂದಿರುವಂಥದ್ದು. ಮತ್ತು ಹಳೆ ಸ್ನೇಹಿತರನ್ನು ಮೀಟ್ ಮಾಡುವಂಥದ್ದು, ಹಳೆ ಫ್ರೆಂಡ್ಸನ್ನು ಮೀಟ್ ಮಾಡುವಂಥದ್ದು, ಇಲ್ಲ ನಿಮ್ಮ ರಿಲೇಟಿವ್ಸ್ಗಳಿಗೆ ಮನೆಗೆ ಹೋಗುವಂಥದ್ದು, ಚೈಲ್ಡ್ಹುಡ್ ಹಳೆ ಫ್ರೆಂಡ್ಸನ್ನು ಮೀಟ್ ಮಾಡುವಂಥ ಚಾನ್ಸಸ್ ಇದೆ. ಸಡನ್ನಾಗಿ ದುಡ್ಡು ಕೂಡ ಬರುತ್ತೆ, ಯೋಚನೆ ಮಾಡಬೇಡಿ. ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ಸಹಾಯ ಮಾಡ್ತಾರೆ ನಿಮಗೆ ಯಾರೋ ಇಲ್ಲಿ ಅಂತ ಕೂಡ ಒಂದು ಸಂದೇಶ. ನಿಮಗೆ ಗೊತ್ತಿರುವಂಥವ್ರು ಸಹಾಯ ಮಾಡ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಏಂಜಲ್ಸ್ ಪ್ಲೀಸ್, ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವ್ರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ವೃಶ್ಚಿಕ ರಾಶಿಯವ್ರಿಗೆ ಏನು ಗೈಡೆನ್ಸ್ ಇದೆ? ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಏನು ಗೈಡೆನ್ಸ್ ಇದೆ? ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಆಗುತ್ತೆ, 5 ಮಂತ್ಸ್ ಒಳಗಡೆ ಆಗುತ್ತೆ, ಇಲ್ಲ ಫ್ಯೂ ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಅಂದರೆ ಕೆಲವು ತಿಂಗಳ ನಂತರ ಆಗುವಂಥ ಚಾನ್ಸಸ್ ಇದೆ. ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಇದೆ. ಏನನ್ನು ಕ್ಲಿಯರ್ ಮಾಡ್ಕೊಳ್ಬೇಕು, ದಯವಿಟ್ಟು ಕರೆಕ್ಟಾಗಿ ಮಾತಾಡಿ, ಮನಸ್ಸಲ್ಲೇ ಇಟ್ಕೊಂಡು ಕೊರೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಬಂದಿದೆ. 1 ಇಯರ್ ಫ್ಯೂಚರ್ ಒಳಗಡೆ, 1 ಇಯರ್ ಅಷ್ಟರಲ್ಲಿ ಆಗುತ್ತೆ. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕು, ಎಲ್ಲದಕ್ಕೂ ಒಂದು ಒಳ್ಳೆ ಟೈಮ್ ಅನ್ನೋದಿದೆ. ಆ ಟೈಮ್ ಬಂದ ತಕ್ಷಣ ಆ ಎಲ್ಲವೂ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ 3 ಕಾರ್ಡ್ಗಳನ್ನು ಇಡ್ತೀನಿ. ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಎನಿ ಒನ್ ಎನಿ ಕ್ವೆಶನ್ಸ್ ಇರ್ಬೋದು, ಯಾವ ಟೈಮಿಂಗಲ್ಲಿ ಆಗುತ್ತೆ ಅಂತ ನೋಡೋಣ. ನಂಬರ್ 1, ನಂಬರ್ 2, ನಂಬರ್ 3. 3 ಕಾರ್ಡ್ಗಳಲ್ಲಿ ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ 1 ಬಂದು 13 ಡೇಸ್, 13 ವೀಕ್ಸ್, 13 ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಆ ಟೈಮ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಇನ್ನು 3 ಡೇಸ್ ಒಳಗಡೆ ಆಗ್ಬೋದು, ಇಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಆಗ್ಬೋದು ಅಂತ ಇದೆ. ನಂಬರ್ 2, ಸೆಪ್ಟೆಂಬರ್ 1, ಸೆಪ್ಟೆಂಬರ್ 11, ಇಲ್ಲ 3 ಡೇಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. 3 ಡೇಸ್. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, 3 ಮಂತ್ಸಲ್ಲಿ ಆಗುತ್ತೆ. ಜಸ್ಟ್ ಜೂನ್ ತಿಂಗಳಲ್ಲಿ ಆಗುವಂಥ ಚಾನ್ಸಸ್ ಕೂಡ ಇಲ್ಲಿ ಇದೆ. ಇನ್ನು 3 ತಿಂಗಳು ಬೇಕಾಗುತ್ತೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.